ಎಂಎಲ್ಸಿ ಮಾಜಿ ರಾಜ್ಯಸಭಾ ಸದಸ್ಯರಾದ ಕುಪೇಂದ್ರ ರೆಡ್ಡಿ ಆಡಳಿತತ್ವದಲ್ಲಿ ಹೊಸದಾಗಿ ನವೀಕರಣಗೊಂಡಿರುವ ಶ್ರೀ ನಾರಾಯಣಿ ಚಿತ್ರಮಂದಿರ ಆರಂಭೋತ್ಸವ ಕೋಲಾರ ನಗರದ ಅಂತರ್ಗಂಗೆ ರಸ್ತೆ ಮತ್ತು ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಬಳಿ ಇರುವ ಎಂಎಲ್ಸಿ ಇಂಚರ ಗೋವಿಂದರಾಜು ಇವರ ಒಡೆತನದ ನಾರಾಯಣಿ ಚಿತ್ರಮಂದಿರವು ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಡಿಟಿಎಸ್ ಸೌಂಡ್ ಎಫೆಕ್ಟ್ ಮತ್ತು ಸುಸಜ್ಜಿತ ಹವಾನಿಯಂತ್ರಿತ ವಿಶಾಲ ಆಸನಗಳನ್ನು ಒಳಗೊಂಡ ಚಿತ್ರಮಂದಿರ ಪ್ರದರ್ಶನಕ್ಕೆ ಸಜ್ಜಾಗಿದೆ. ನೂತನ ಆಡಳಿತ ಮಂಡಳಿಯ ಮಾಜಿ ರಾಜ್ಯಸಭಾ ಸದಸ್ಯರಾದ ಕುಪೇಂದ್ರ ರೆಡ್ಡಿ ಅವರು ಚಲನಚಿತ್ರಮಂದಿರದ ಬಗ್ಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಮಾಜ ಸೇವಕರಾದ ಸಿಎಂಆರ್ ಶ್ರೀನಾಥ್, ಪತ್ರಕರ್ತರ ಸಹಕಾರ ಸಂಘದ ಅಧ್ಯಕ್ಷರಾದ ಕೆಎಸ್ ಗಣೇಶ್, ಸಮಾಜ ಸೇವಕರಾದ ಬಂಗಾರಪೇಟೆ ಪಲ್ಲವಿ ಮಣಿ ನಾರಾಯಣಿ ಚಿತ್ರಮಂದಿರಕ್ಕೆ ಮತ್ತು ನೂತನ ಆಡಳಿತ ಮಂಡಳಿಯವರಿಗೆ ಶುಭವನ್ನ ಕೋರಿದರು.
ಈ ದಿನ ನಮ್ಮ ನಾರಾಯಣಿ ಥಿಯೇಟರನ್ನು ಉದ್ಘಾಟನೆಗೆ ಬಂದಂಥ ಶ್ರೀನಿವಾಸ್ ಅವರಾಗಿರ್ಬೋದು, ಗಣೇಶ್ ಅವರಾಗಿರ್ಬೋದು, ಮತ್ತು ಇಲ್ಲಿನ ಎಲ್ಲ ಸ್ನೇಹಿತರು, ನಮ್ಮ ಕೋಲಾರದಲ್ಲಿ ನಮ್ಮ ಮೊದಲಿನಿಂದ ಚಿರಪರಿಚಿತವಾಗಿರುವಂಥ ಜಾಗ. ಇವತ್ತಿನ ದಿನ ನಮ್ಮ MLC ಅವರು ಇಲ್ಲಿ ಇಲ್ಲ. ಅವರು ಇವತ್ತು ಫಾರಿನ್ ಟೂರ್ಗೆ ಹೋಗಿದ್ದಾರೆ. ಅವರಿನ್ನು ಬರಲಿಕ್ಕೆ ಇನ್ನೂ ಒಂದು ವಾರ ಆಗ್ತದೆ ಅಂತ ಇದ್ದಾರೆ. ಅಷ್ಟರೊಳಗಡೆನೆ ಅದಾದಮೇಲೆ ಮಾಡಬೇಕಾಗಿತ್ತು, ಅಷ್ಟರೊಳಗಡೆನೆ ಮಾಡಬೇಕು ಅಂದರೆ ಸರಿ ಆಯಿತು ಅಂತೇಳಿ ಒಪ್ಪಿ ಬಂದ್ವಿ. ನಾವು ಹೋಗಿ ಅವರು ನೋಡಿದರೆ ಥಿಯೇಟ್ರನ್ನು ಒಳ್ಳೆ ರಿನೋವೇಷನ್ ಮಾಡಿದ್ದಾರೆ. ನೀವೆಲ್ಲ ನೋಡಿದಾಗೆ ಈಗ 600 ಚಿಲ್ಲರೆ ಸೀಟ್ ಇದೆ. ಈ ಮನರಂಜನೆ ಅನ್ನೋದು ಯಾವುದೇ ಕಾರಣಕ್ಕೆ ಊಟ, ತಿಂಡಿ, ಸ್ಕೂಲು ಎಲ್ಲ ಆದಮೇಲೆ ಮನರಂಜನೆ ಕೂಡ ಅದು ಇಂಪಾರ್ಟೆಂಟ್. ಯಾಕಂದರೆ 2ರಿಂದ 3% ದೇಶದ ಆರ್ಥಿಕತೆಗೆ ಉದ್ಯೋಗವನ್ನು ಕೊಡುವಂಥದ್ದು, ಆರ್ಥಿಕ ಸಹಾಯ ಮಾಡುವಂಥದ್ದು ಈ ಮನರಂಜನೆ. ಅದು ಥಿಯೇಟರ್ಗಳಾಗಿರ್ಬೋದು, ಥಿಯೇಟ್ರಲ್ಲಿ ಮಾಡೋ ಜನ ಕೆಲಸ ಮಾಡೋಂಥದ್ದಾಗಿರ್ಬೋದು, ಪಿಕ್ಚರ್ ಆಗಿರ್ಬೋದು, ಸ್ಟೋರಿ ಬರೆಯೋದಾಗಿರ್ಬೋದು. ಈಗ ನಿಮ್ಮ ಮನರಂಜನೆ ಚಿತ್ರಗಳನ್ನು ನಿಮ್ಮ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ, ನ್ಯೂಸ್ ಮೀಡಿಯಾ ಬಿಟ್ಟರೆ ಇನ್ನೆಲ್ಲ ಮೀಡಿಯಾದಲ್ಲಿ ಸೀರಿಯಲ್ಗಳಾಗಿರ್ಬೋದು, ಪಿಕ್ಚರ್ಗಳಾಗಿರ್ಬೋದು, ಇವೆಲ್ಲ ನಡೆಸ್ತಾ ಇದ್ದಾರೆ. ಮೊದಲೆಲ್ಲ ಪಿಕ್ಚರ್ ತೆಗಿಬೇಕಾದ್ರೆ ಆ ಕಾಲದಲ್ಲೆಲ್ಲ 50,000 1 ಲಕ್ಷ ಇದ್ರೆ ಪಿಕ್ಚರ್ ಆಗೋದು. ಈಗ ರೈಟ್ಸ್ ಎಲ್ಲ ನೆಟ್ಫ್ಲಿಕ್ಸ್ ಅಂತವೆಲ್ಲ ಬಂದು 10 ಕೋಟಿ 15 ಕೋಟಿ, ನೆಟ್ಫ್ಲಿಕ್ಸ್ ಅಲ್ಲಿ ಒಂದೊಂದು ಪಿಕ್ಚರ್ಗೆ 50 ಕೋಟಿ ಎಲ್ಲ ಕೊಡ್ತಾ ಇರೋದು ನೋಡಿದ್ರೆ ಇವತ್ತಿನ ದಿನ ಮನರಂಜನೆಗೆ ಎಷ್ಟು ಇಂಪಾರ್ಟೆನ್ಸ್ ಇದೆ ಅನ್ನೋದು ಗೊತ್ತಾಗ್ತದೆ. ಅದರಿಂದ ಈ ಲೋಕಲ್ ಅಲ್ಲಿ ಇರ್ತಕ್ಕಂಥ ಜನ, ಇಲ್ಲಿ ಒಂದು 600 ಸೀಟ್ ಇದೆ. ಇವರು ನಮ್ಮ ಶ್ರೀನಿವಾಸ್ ಅವರು ಹೇಳಿದಾಗ್ಲೇ, ಶ್ರೀನಾಥ್ ಅವರು ಹೇಳಿದ್ರಲ್ಲ, ಈಗ ಕನ್ನಡಕ್ಕೆ ಒಳ್ಳೆ ಆದ್ಯತೆ ಕೊಡ್ಲಿ, ಮತ್ತೆ ಈ ಪ್ರಾಂತ್ಯದಲ್ಲಿ ಹೆಚ್ಚಿನ ತೆಲುಗು ನೋಡೋರು ಇದ್ದಾರೆ, ಅದಕ್ಕೂ ಕೊಡ್ಲಿ. ಮತ್ತೆ KGF ಅಲ್ಲೆಲ್ಲ ಚಿನ್ನದ ನಾಡು ಅಂದ್ರು, ಅಲ್ಲಿ ತಮಿಳ್ನವರು ಇದ್ದಾರೆ, ಅವ್ರಿಗೂ ಸ್ವಲ್ಪ ಸ್ವಲ್ಪ ಒಂದೊಂದು ಚಿತ್ರವನ್ನು ಹಾಕ್ಲಿ. ಎಲ್ಲನನ್ನು ನಾವು ಎಲ್ಲಾ ಭಾಷೆಗಳನ್ನು ಪ್ರೋತ್ಸಾಹ ಮಾಡಿರೋದು ಅಂತ ಹೇಳಿದ್ರೆ ಈ ಕರ್ನಾಟಕ ಮಾತ್ರ. ಬೇರೆ ಯಾವ ರಾಜ್ಯಗಳಲ್ಲೂ ಇಷ್ಟೊಂದು ಭಾಷೆಗಳು ಇಲ್ಲ.
ಸರ್, ಈಗ ಈ ಥಿಯೇಟ್ರು ಇವತ್ತು ನಾರಾಯಣಿ ಚಿತ್ರಮಂದಿರವನ್ನು ನವೀಕರಿಸಲಾಗಿದೆ. ಯಾವ ಥರ ಅಂದರೆ ಡಾಲ್ಬಿ ಅಟ್ಮಾಸ್ ಸೌಂಡು ಮತ್ತು ಪ್ರೊಜೆಕ್ಟ್ರು, ಸ್ಕ್ರೀನು, ಸೀಟ್ಸು, ಟಾಯ್ಲೆಟ್ಸು ಪ್ರತಿ ಒಂದನ್ನು ಹೊಸ್ದಾಗಿ ಮಾಡಿ ನವೀಕರಿಸಿದ್ದೀವಿ. AC ಇರ್ಬೋದು, ಸೌಂಡ್ ಸಿಸ್ಟಮ್ ಇರ್ಬೋದು, ನಿಮ್ಮ ಹಿಂದೆ ಏನಿತ್ತೋ ಅದಕ್ಕೂ ಇವತ್ತಕ್ಕೆ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಈ ಡಿಸ್ಟಿಕಲ್ಲೇ ಯಾವ ಥಿಯೇಟ್ರು ಮಾಡಿರಲ್ಲ, ಆ ಥರ ಒಂದು ಒಳ್ಳೆ ಕೆಲಸ ಮಾಡಿ ಕೊಟ್ಟಿದ್ದೀವಿ. ಜನ ಏನಿದ್ರು ಇನ್ನು ಪ್ರೇಕ್ಷಕರು ಇದನ್ನು ಬಂದು ಒಂದ್ಸತಿ ವಿಸಿಟ್ ಮಾಡಿದ್ರೆ ಪದೇ ಪದೇ ಬರ್ತಾರೆ ಅನ್ನೋ ನಂಬಿಕೆ ನನಗಿದೆ. ಈ ಮುಂದಿನ ದಿನಗಳಲ್ಲಿ ಸುತ್ತಮುತ್ತ ಕೋಲಾರ ಜನತೆ ಮತ್ತು ಸುತ್ತಮುತ್ತಲಿನ ಹಳ್ಳಿಗಳವರು ಜಿಲ್ಲೆಯಲ್ಲಿ ಡೆಫಿನೆಟ್ ಆಗಿ ಬಂದು ಈ ಸಿನಿಮಾನ ಒಂದ್ಸತಿ ವಿಸಿಟ್ ಮಾಡಿದ್ರೆ ಡೆಫಿನೆಟ್ ಆಗಿ ಪದೇ ಪದೇ ಬರ್ತಾರೆ.
ಕೋಲಾರ ಜಿಲ್ಲೆ.
ಫ್ಯಾಮ್ಲೀಸ್ಗಂತೂ ಹಿಂದೆದಕ್ಕೂ ಇವತ್ತಿಗೂ ಅದರ ಚಿತ್ರನೇ ಬದಲಾವಣೆ ಮಾಡಿಬಿಟ್ಟಿದ್ದೀವಿ. ನೀವು ಒಂದ್ಸತಿ ಬಂದು ನೋಡಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ ಏನು ಇದು ಅಂತ.
ಸರ್, ಈ ಥರ ಕೋಲಾರ ಡಿಸ್ಟಿಕಲ್ಲಿ ಯಾವುದೋ ಚಿತ್ರಮಂದಿರ ಇಲ್ಲ, ಅಷ್ಟು ಸೀಟಿಂಗ್ ಅಷ್ಟು ಚೆನ್ನಾಗಿದೆ, ಎಫೆಕ್ಟ್ ಆ ಥರ ಇದೆ. ನೀವು ಯಾವ ಥರ ಅನ್ಸುತ್ತೆ ನಿಮಗೆ?
ಎಕ್ಸ್ಟ್ರಾ ಸೌಂಡ್ ಸಿಸ್ಟಮ್ಸು ಅಂಥವೆಲ್ಲ ಚೇಂಜ್ ಮಾಡಿ.
ಡಾಲ್ಬಿ ಅಟ್ಮಾಸ್ ಮಾಡಿದ್ದೀವಿ. ಈಗ ಲೇಟೆಸ್ಟು ಡಾಲ್ಬಿ ಅಟ್ಮಾಸೇ ಇರೋದು.
ಬೋರ್.
ನೀವು ಬೆಂಗಳೂರಲ್ಲಿ ಸಿಟಿಯಲ್ಲಿ ಏನು ದೊಡ್ಡ ದೊಡ್ಡ ಚಿತ್ರಮಂದಿರ, ಊರ್ವಶಿ ಇರ್ಬೋದು, ದೊಡ್ಡ ದೊಡ್ಡ ಚಿತ್ರಮಂದಿರಗಳಲ್ಲಿ ಏನು ಸೌಂಡ್ ಇದೆಯೋ ಆ ಸೌಂಡೇ ಇವತ್ತಿಲ್ಲಿ ಅಳವಡಿಸಿದ್ದೀವಿ.
ಅದರ ಎಫೆಕ್ಟ್, ಅದೇ ಎಫೆಕ್ಟ್ ಬರುತ್ತೆ.
ಅದೇ ಎಫೆಕ್ಟ್
ಅದೇ ನಿಮಗೆ ಅದರ ಆ ಮಜಾನೇ ಬೇರೆ ಇರುತ್ತೆ ಸರ್. ನಿಮ್ಗೆ ಆ ಸೌಂಡ್ ಮಜಾ.
ಸರ್. ಮೊದಲೇ ಯಾವ್ದು ಹಾಕಿದ್ದಾರೆ ಸರ್?
ಚೆನ್ನಾಗಿ ಈಗ ರಾಜ್ಕುಮಾರ ರನ್ನಿಂಗ್ ಇದೆ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ರಾಜ್ಕುಮಾರ ಚಿತ್ರ ರನ್ನಿಂಗಲ್ಲಿದೆ. ಮುಂದಿನ ದಿನಗಳಲ್ಲಿ ಹೆಚ್ಚಾಗಿ ಕನ್ನಡಕ್ಕೆ ಆದ್ಯತೆ ಕೊಡ್ತೀವಿ. ಆ ಥರನೇ ಬೇರೆ
ಇವತ್ತಿನ ಕಾರ್ಯಕ್ರಮಕ್ಕೆ ಯಾರು ಬಂದಿದ್ರು ಸರ್?
ಯಾರು?
ಇವತ್ತಿನ ಕಾರ್ಯಕ್ರಮಕ್ಕೆ ಕುಪೇಂದ್ರ ರೆಡ್ಡಿ ಅವರು, ರಾಜ್ಯಸಭಾ ಮಾಜಿ ಕುಪೇಂದ್ರ ರೆಡ್ಡಿ ಅವರು ಬಂದಿದ್ದರು. ಮತ್ತು ಶ್ರೀನಾಥ್ ಅವರು ಬಂದಿದ್ದರು, CMR Srinath ಅವರು ಬಂದಿದ್ದರು.
CMR.
ಹಾಗೂ ಇನ್ನು ಇತರ ಗಣ್ಯರು ಬಂದು ಎಲ್ಲರೂ ಶುಭ ಹಾರೈಸಿ ಹೋಗಿದ್ದಾರೆ ಸರ್.
ಇದು ಕಂಪ್ಲೀಟ್ ಆಗಿ ಸುಸಜ್ಜಿತವಾದ ಹವಾನಿಯಂತ್ರಿತ
ಅದು ಎಷ್ಟು
ಹೌದು sir, AC theatre, washroom.
AC ಅಂತ, AC.
ನೀವು ಒಂದ್ಸತಿ, ನಾನು ಹೇಳೋದಲ್ಲ,
ನೋಡಿ
ಹೋಗಿ ನೋಡಿದ್ವಿ ಒಳಗಡೆ.
ನೀವೊಂದ್ಸತಿ ನೋಡಿ, ನೀವೇ ಇದಕ್ಕೆ ಸಾಕ್ಷಿಯಾಗಿ ಹೇಳ್ಬೇಕಷ್ಟೆ.
ಹಾಂ,
ನೀವು ನೋಡಿ.
ಸರ್, ಎಷ್ಟು ಸೀಟಿಗೆಲ್ಲ ಬರಬೇಕು ಇದು?
618 ಸೀಟ್ ಇದೆ ಸರ್. 3 ಥರ ಇದೆ. ಒಂದು ಪ್ರೀಮಿಯಂ ಕ್ಲಾಸ್. ಏನಪ್ಪ ಪ್ರೀಮಿಯಂ ಕ್ಲಾಸ್? ಹಿಂದೆ ಇರಲಿಲ್ಲ. ಹಿಂದೆ ಇದ್ದಿದ್ದು ಬಾಲ್ಕನಿ ಮತ್ತು ಸೆಕೆಂಡ್ ಕ್ಲಾಸ್ ಅಂತ. ಈಗ ನಾವು 3 ಥರ ವಿಂಗಡಿಸಿದ್ದೀವಿ. ಒಂದು ಪ್ರೀಮಿಯಂ ಕ್ಲಾಸ್ 22 ಸೀಟ್ ಇರುತ್ತೆ. ಅದು ನಿಮಗೆ ಸೋಫಾ ಭಾಳ ಬ್ಯೂಟಿಫುಲ್ ಆಗಿರುತ್ತೆ, ಸೆಮಿ ರಿಕ್ಲೈನರ್, ಮತ್ತು ಗೋಲ್ಡ್ ಕ್ಲಾಸು ಮತ್ತು ಸಿಲ್ವರ್ ಕ್ಲಾಸ್, ಮೂರು ಕ್ಲಾಸ್ ಮಾಡಿದ್ದೀವಿ ಸರ್.
ಸರ್, ಏನು ರೇಟ್?
ಇದು ಹೊಸ ಬಸ್ ಸ್ಟ್ಯಾಂಡ್ ಹತ್ರ ಇರೋದಕ್ಕೋಸ್ಕರ ಎಲ್ಲರಿಗೂ ಅನುಕೂಲ ಆಗ್ತದೆ ಅಂತ.
ಹಾಂ, ನನಗೂ ಹಂಗೆ ಅನಿಸ್ತಾ ಇದೆ ಸರ್.
ಹಾಂ, ಮೊದಲು ಇದ್ರದ್ದು ಹೆಸರು ಏನಿತ್ತು ಸರ್?
ಮೊದಲು ಪಲ್ಲವಿ ಥಿಯೇಟ್ರ್ ಅಂತಿತ್ತು.
ಪಲ್ವಿ ಥಿಯೇಟ್ರ್. ಇವಾಗ
ಪಲ್ಲವಿ ಥಿಯೇಟ್ರು ಹೆಸರುವಾಸಿ ಥಿಯೇಟ್ರು.
ಹಾಂ, ಪಲ್ವಿ ಥಿಯೇಟ್ರ್
ನೀವು ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವ್ರ ಚಿತ್ರಗಳಲ್ಲಿ ಇಲ್ಲಿ ಎಷ್ಟು ಸಿನಿಮಾ 100 ದಿನ ಓಡಿದೆಯೋ ಲೆಕ್ಕನೇ ಇಲ್ಲ.
ಕುಮಾರ್ ಅವರು ರಿಲೀಸ್ ಆಗಿದೆ.
ವಜ್ರೇಶ್ವರಿ ಕಂಬೈನ್ಸ್ ಅವರಂತೂ ಪಲ್ಲವಿ ಥಿಯೇಟ್ರ್ ಬಿಟ್ಟು ಬೇರೆ ಥಿಯೇಟ್ರಿಗೆ ಕೊಡ್ತಾ ಇರಲಿಲ್ಲ ಸಿನಿಮಾ. ಸೊ ಈಗ ಅದೇ ಥರ ಪರಂಪರೆ ಮುಂದುವರಿಸ್ಬೇಕು, ಕನ್ನಡಕ್ಕೆ ಹೆಚ್ಚು ಆದ್ಯತೆ ಕೊಡ್ತೀವಿ. ಡೆಫಿನೆಟ್ ಆಗಿ ಎಲ್ಲರೂ ಸಿನಿ ರಸಿಕರು ಬಂದು ನಿಮ್ಮ ಈ ಒಂದು
ಈ
ದರಗಳು ಶುಲ್ಕಗಳನ್ನು ಏನೋ
ವೀಕ್ಷಿಸಬೇಕು.
ದರಗಳು ಯಾವ ರೀತಿ ಇದೆ?
ಸ್ವಲ್ಪ ರಿಯಾಯಿತಿ ಇರ್ತಾವಲ್ಲ,
Common
ದೊಡ್ಡದೇ ಜಾಸ್ತಿ ಏನು ಇರೋದಿಲ್ಲ ಸರ್.
ದೊಡ್ಡದೇನು
ನಾವು ಏನು ಜಾಸ್ತಿ ಮಾಡಿ ಏನೋ ಇನ್ವೆಸ್ಟ್, ಇದು ಒಂದೇ ದಿವಸ ಬರೋವಂಥದ್ದಲ್ಲ.
ಬರೋದಲ್ಲ.
ಎಲ್ಲರೂ ಬರಬೇಕು, ನೋಡಬೇಕು, ಎಲ್ಲರೂ ಖುಷಿ ಪಡಬೇಕು.
life time.
200 ರೂಪಾಯಿ ಒಳಗಡೆನೇ ಇರುತ್ತೆ. ಪ್ರೀಮಿಯಂ ಅನ್ನೋದು 200 ಇರುತ್ತೆ. ಯಾಕಂದರೆ ಅಲ್ಲಿ ತುಂಬ ಲಕ್ಸುರಿ ಆಗಿದೆ.
ಹಾಂ,
ನಿಮಗೆ ಮಲ್ಟಿಪ್ಲೆಕ್ಸ್ಗೆ ಹೋದರೆ ಅದೇ ಟಿಕೆಟ್ಗೆ 1500 ರೂಪಾಯಿ ಕೊಡ್ಬೇಕು ನೀವು. ಆ ಸೀಟ್ ಇಲ್ಲಿ ಹಾಕಿದ್ದೀವಿ ನಾವು 200 ರೂಪಾಯಿಗೆ.
200 ರೂಪಾಯಿಗೆ.
ಇನ್ನು ಮಾಮೂಲಿ ಗೋಲ್ಡ್ ಕ್ಲಾಸ್ ಎಲ್ಲ 150, 180 ಆ ಥರ ಇರುತ್ತೆ ಸರ್.
ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ.
ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ.
ಹಾಂ.
ಬಸ್ ಸ್ಟ್ಯಾಂಡ್ಗೆ ಹತ್ರ ಇದೆ,
ಬೇರೆ disturbance, security,
Sir, online booking ಆ ಥರ ಏನಿದೆ?
ಎಲ್ಲ ಇದೆ sir. Online book my show ಇದೆ, ಝೊಮ್ಯಾಟೊ ಇದೆ, Paytm ಇದೆ, ಎಲ್ಲನೂ ಇದೆ.
safety, security.
District
District by Zomato.
by Zomato sir.
Okay sir, thank you.